ಸಾಯ್ತಾರ, ಹುಟ್ಟವರು ಹುಟ್ಟುತ್ತಾರ, ಸಾಯವರು ಸಾಯ್ತಾರ, ಹುಟ್ಟವರು ಹುಟ್ಟುತ್ತಾರ, ಬ್ರಹ್ಮ ಸೃಷ್ಟಿಗೆನ ಬಡತಾನಲೇ. ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತ ಅಳತೀರಲೇ. ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತ ಅಳತೀರಲೇ. ಸಾಯವರು ಸಾಯ್ತಾರ, ಹುಟ್ಟವರು ಹುಡ್ತಾರ, ಸಾಯವರು ಸಾಯ್ತಾರ, ಹುಟ್ಟವರು ಹುಡ್ತಾರ, ಬ್ರಹ್ಮ ಸೃಷ್ಟಿಗೇನ ಬಡ್ತಾನಲೇ. ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತ ಅಳತೀರಲೇ. ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತ ಅಳತೀರಲೇ.
ಹುಡ್ತಾರ ಬ್ರಹ್ಮ ಸೃಷ್ಟಿಗೆನ ಬಡತನಲೇ, ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತಾಳತಿ ಬೇರೆ.
ಯಾರಿಗಾಗಿ ಕುಂತ ಅಳತಿ.
ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತಾಳತಿಯಲೇ.
ಯಾರ ಸಾವ ಬರುದ್ಯಾರಿಗಲೇ, ಅವರವರ ಪಾಲೆಂದು ಅವರಿಗಲೇ.
ಒಂದೊಂದು ಯಾರಿಗಲೇ, ಅವರ ಪಾಲಿಂದು ಅವರಿಗಲೇ.
ಬರುದ್ಯಾರಿ ಯಾರ ಸಾವ ಬರುದ್ಯಾರಿಗಲೇ, ಅವರವರ ಪಾಲೆಂದು ಅವರಿಗಲೇ.
ಯಾರಿಗ್ ಸಾವು ಬರೋದು ಯಾರಿಗಲೇ, ಅವರಂದ ಪಾಲಿಂದು ಅವರವರದಲೇ.
ಅವ್ರು ಬಿಟ್ಟ ಇವರು, ಇವ್ರು ಬಿಟ್ಟ ಅವರು,
ಅವರು ಬಿಟ್ಟ ಇವರು, ಇವರು ಬಿಟ್ಟ ಅವರು.
ಅವ್ರು ಬಿಟ್ಟ ಇವರು, ಇವ್ರು ಬಿಟ್ಟ ಅವರು, ಹಿಂಗೆಲ್ಲರೇ ಆಗತಾವೇನಲೇ. ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತ ಅಳತೀರಲೇ. ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತ ಅಳತೀರಲೇ.
ಹೇ ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಬ್ರಹ್ಮ ಸೃಷ್ಟಿಗೆನ ಬಡತನಲೇ, ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತಾಳತೀವಲೆ. ಯಾರ ಸತ್ರ ಯಾರ ಉಪಕಾರಲೇ, ಸತ್ರ ಯಾರ ಉಪಕಾರಲೇ.
ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗಲೇ, ಸಾವಿನ ಬಾಯಾಗ ನೀವು ಸಿಕ್ಕಿರಲಿ.
ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗಲೇ, ಸಾವಿನ ಬಾಯಾಗ ನಾವ ಸಿಕ್ಕಿವಲೆ.
ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗಲೇ, ಸಾವಿನ ಬಾಯಾಗ ನೀವು ಸಿಕ್ಕಿರಲಿ.
ಹಾವಿನ ಬಾಯಾಗ ಕಪ್ಪಿ ಸಿಕ್ಕಂಗಲೇ, ಸಾವಿನ ಬಾಯಾಗ ನೀವು ಸಿಕ್ಕಿರಲೇ.
ಸಾವಿಗಂಜಿ ಸಾವಿರ ಹರಿದಾರಿ ಹೋದರ,
ಸಾವಿಗಂಜಿ ಸಾವಿರ ಹರಿದಾರಿ ಹೋದಾರ,
ಸಾವಿಗಂಜಿ ಸಾವಿರ ಹರಿದಾರಿ ವಾದರ ಸಾವಿಗ ಹಾದಿ ಗೊರತಿಲ್ಲೇನಲಿ. ಯಾರ ಸತ್ರ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳ್ತೀರಲಿ. ಯಾರ ಸತ್ರ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳ್ತೀರಲಿ.
ಹೇ ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಬ್ರಹ್ಮ ಸೃಷ್ಟಿಗೆ ನ ಬಡತನಲೇ, ಯಾರಿಗಾಗಿ ಕುಂತಾಳತಿರಲಿ, ಯಾರಿಗಾಗಿ ಕುಂತಾಳತಿರಲಿ.
ಅಳಿಗೆ ತಲಿ ಒಮ್ಮೆ ಕೊಟ್ಟಿರಲಿ, ಒಣಕಿ ಪೆಟ್ಟಿಗ್ಯಾಕ ಅಂಜುದಲಿ.
ಒನಕಿ ಪೆಟ್ಟಿಗೆ ಅಂದರೆ ಒನಕಿ ಪೆಟ್ಟಿ ತಲಿ ಕೊಡೋದ್ಯಾಕಲೆ,
ಒಳ್ಳಿಗೆ ತಲಿ ಒಮ್ಮೆ ಕೊಟ್ಟಿರಲಿ, ಒಣಕಿ ಪೆಟ್ಟಿಗ್ಯಾಕ ಅಂಜುದಲಿ.
ಅಂಜುದಲೆ.
ಮರ್ನಂದ್ರ ಮಾನಮ್ಮಿ ಹಬ್ಬಂತ ತಿಳಿಬೇಕ,
ಮರಣಂದ್ರ ಮಾನಮಿ ಹಬ್ಬಂತ ತಿಳಿಬೇಕ.
ಮರ್ನಂದ್ರ ಮಾನಮ್ಮಿ ಹಬ್ಬಂತ ತಿಳಿಬೇಕ. ಮರ್ನಕ್ಕ ಕಾರಣ ಇಲ್ಲೇಳಲೆ. ಯಾರ ಸತ್ರ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳ್ತೀರಲಿ. ಯಾರ ಸತ್ರ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳತೀರಲಿ.
ಹೇ ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಬ್ರಹ್ಮ ಸೃಷ್ಟಿಗೆ ನ ಬಡತನಲೇ, ಯಾರಿಗಾಗಿ ಕುಂತಾಳತಿರಲಿ, ಯಾರಿಗಾಗಿ ನೀವು ಸಾಯ್ತಿರಲಿ.
ಕೈಯಾನ ತುತ್ತ ನಿನ್ನ ಕೈಯಾಗಲಿ, ಬಾಯಾನ ತುತ್ತ ನಿನ್ನ ಬಾಯಾಗಲಿ.
ಹೇ ಕೈಯಾನ ತುತ್ತ ನಿನ್ನ ಕೈಯಾಗಲೇ, ಬಾಯಾಗ ತುತ್ತ ನಿನ್ನ ಬಾಯಾಗಲೇ.
ಕೈಯಾನ ತುತ್ತ ನಿನ್ನ ಕೈಯಾಗಲಿ, ಬಾಯಾನ ತುತ್ತ ನಿನ್ನ ಬಾಯಾಗಲಿ.
ಹೇ ಕೈಯಾನ ತುತ್ತ ನಿನ್ನ ಕೈಯಾಗಲೇ, ಬಾಯಾನ ತುತ್ತ ನಿನ್ನ ಬಾಯಾಗಲೇ.
ಯವ್ವ ಯಪ್ಪ ಅಂದ್ರ ಅದ್ ಹೆಂಗ ಬಿಟ್ಟೀತ,
ಯವ್ವ ಯಪ್ಪ ಅಂದ್ರ ಅದು ಹೆಂಗ ಬಿಟ್ಟಿತ್ತ,
ಯವ್ವ ಯಪ್ಪ ಅಂದ್ರ ಅದ್ ಹೆಂಗ ಬಿಟ್ಟೀತ. ನ್ಯಾವಾನ ಹೇಳಬೇಡ ಸುಮ್ಮೋಗಲಿ. ರಸತ್ತ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳ್ತೀರಲಿ.
ಯಾಕ?
ಯಾರ ಸತ್ರ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳ್ತೀರಲಿ.
ಹೇ ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಸಾಯೋರು ಸಾಯ್ತಾರ, ಹುಟ್ಟೋರು ಹುಡ್ತಾರ, ಬ್ರಹ್ಮ ಸೃಷ್ಟಿಗೆ ನ ಬಡತನಲೇ, ಯಾರಿಗತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತಾಳತೀರಲೇ.
ಸಾಯವರು ಸಾಯ್ತಾರ ಹುಟ್ಟೋರು ಹುಡ್ತಾರ, ಬ್ರಹ್ಮ ಬರ್ತಾನಲೆ. ಯಾರ ಸತ್ರ ಯಾರ ಉಪಕಾರಲಿ, ಯಾರಿಗಾಗಿ ಕುಂತ ಅಳ್ತೀರಲಿ.
ಯಾರ ಸತ್ರ ಯಾರ ಉಪಕಾರಲೇ, ಯಾರಿಗಾಗಿ ಕುಂತಾಳತೀಯಲೇ.
ನಿನ್ನ ಲೆಕ್ಕ ನಿನ್ನ ಸಂಗಾಟಲೆ, ನಿನ್ನ ಎಡಿಯ ನೀನ ಉಣಬೇಕಲೆ.
ನಿನ್ನ ಸಂಗಡ ನಿನಗಾಕಲೆ, ನಿನ್ನ ಎಡಿಯ ನಿನ ಉಣಬೇಕಲೆ.
ನಿನ್ನ ಲೆಕ್ಕ ನಿನ್ನ ಸಂಗಾಟಲೆ, ನಿನ್ನ ಎಡಿಯ ನೀನ ಉಣಬೇಕಲೆ.
ನಿನ್ನ ಲೆಕ್ಕ ನಿನ್ನ ಸಂಗಾಟಲೆ, ನಿನ್ನ ಎಡಿಯ ನೀನು ಉಣಬೇಕಲೆ.
ಅಂದೆ ವಾಡಿ ಕವಿ ಗೈ ಬೀಸೆ ಹೇಳ್ತಾರ,
ಹೇ ಅಂದೆ ವಾಡಿ ಕವಿ ಕೈ ಬೀಸ ಹೇಳ್ತಾನ.
ಅಂದೆ ವಾಡಿ ಕವಿ ಗೈ ಬೀಸೆ ಹೇಳ್ತಾನ, ಇಂದ ನಾಳೆ ಇದಕ್ಕ ಅನಬ್ಯಾಡಲೆ. ಯಾರ ಸತ್ರ ಯಾರ ಉಪಕಾರಲೆ, ಯಾರಿಗಾಗಿ ಕುಂತ ಅಳ್ತೀರಲೆ. ಯಾರ ಸತ್ರ ಯಾರ ಉಪಕಾರಲೆ, ಯಾರಿಗಾಗಿ ಕುಂತ ಅಳ್ತೀರಲೆ.
ಹೇ ಸಾಯ
ಸಾಯವರು ಸಾಯ್ತಾರ, ಹುಟ್ಟವ್ರು ಹುಡ್ತಾರ, ಸಾಯವರು ಸಾಯ್ತಾರ, ಹುಟ್ಟವ್ರು ಹುಡ್ತಾರ, ಬ್ರಹ್ಮ ಏನ ಬರ್ತಾನಲೇ.
ತಾರ ಬ್ರಹ್ಮ ಸೃಷ್ಟಿಗೆ ನ ಬಡತನಲೆ. ಯಾರ ಸತ್ರ ಯಾರ ಉಪಕಾರಲೆ, ಯಾರಿಗಾಗಿ ಕುಂತ ಅಳತಿ
ಯಾರ ಸತ್ರ ಯಾರ ಉಪಕಾರಲೆ, ಯಾರಿಗಾಗಿ ಕುಂತ ಅಳತೀರಲೆ. ಯಾರ ಸತ್ರ ಯಾರ ಉಪಕಾರಲೆ, ಯಾರಿಗಾಗಿ ಕುಂತ ಅಳತೀರಲೆ.
ಅಳತೀರಲೆ.